ಗಗನ ಬಿಸಿಗವಸಾಗಿ ಕೆರೆಗಳಾವಿಗೆಯಾಗಿ ಜಗದುಸಿರೆ ಹೊಗೆಯಾಗಿ ಧಗಧಗಿಸುವಂದು ಒಗೆದೆತ್ತಣಿನೊ ರಾತ್ರಿಯಲಿ ಧರೆಗೆ ತಂಪೆರೆವ ಮುಗಿಲವೊಲು ದೈವ ಕೃಪೆ ಮಂಕುತಿಮ್ಮ. ಚಿಕ್ಕ ವಯಸ್ಸಲ್ಲಿ ಕೇಳಿರ್ತೀವಿ, ಅಥವಾ ಈಗಲೂ ಕೂಡ ಹೇಳೋದು ಕೇಳಿರ್ತೀವಿ. ಎಷ್ಟೋ ಸಲ ಅಮ್ಮ ಅಥವಾ ಹಿರಿಯರು ಇವತ್ತು ಸಿಕ್ಕಾಪಟ್ಟೆ ಸೆಕೆ ಇದೆ, ರಾತ್ರಿ ಮಳೆ ಬಂದೇ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದು ಒಂಥರ ನಂಬಿಕೆ ಕೂಡ ಹೌದು, ಸತ್ಯ ಕೂಡ ಹೌದು. ಎಷ್ಟೋ ಸಲ ತುಂಬ ಸೆಕೆ ಇದ್ದಾಗ ಒಂಥರ ಆಕಾಶದ ಮೇಲೆ ಏನೋ ಒಂದು ಬಿಸಿಲಿನ ಹೊದಿಕೆ ಹೊದಿಸ್ದಂಗೆ ಆಗಿರುತ್ತೆ. ಕೆಳಗಂತೂ ಎಲ್ಲ ಎಲ್ಲಿ ನೋಡಿದ್ರು ಒಲೆ ಅಂತ ಅನ್ಸೋಕೆ ಶುರು ಆಗುತ್ತೆ. ಎಲ್ಲ ಕಡೆ ಉರಿತಾ ಇರುತ್ತೆ ಒಂಥರ, ಮೈಯೆಲ್ಲ ಸೆಕೆ ಆಗ್ತಿರತ್ತೆ, ಈ ನದಿಗಳೆಲ್ಲ ನೀರೆಲ್ಲ ಆವಿ ಆಗ್ತಾ ಇರುತ್ತೆ. ಹಾಗಿದ್ದಾಗ ಯಾವತ್ತು ಸೆಕೆ ಜಾಸ್ತಿ ಇರುತ್ತೋ ಅವತ್ತಿನ ರಾತ್ರಿ ಅದೆಲ್ಲಿಂದನೋ ಮೋಡಗಳೆಲ್ಲ ಬಂದು ಮಳೆಯನ್ನು ಸುರಿಸ್ಬಿಡುತ್ತೆ, ಭೂಮಿಯನ್ನು ತಂಪಾಗ್ಸುತ್ತೆ. ಅದನ್ನೇ ನಮ್ಮ ಜೀವನಕ್ಕೆ ಹೋಲಿಸಿದ್ದಾರೆ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ, ಇಲ್ಲಿ ಎಷ್ಟೋ ಸಲ ತುಂಬ ಕಷ್ಟ, ಇನ್ನೇನು ಜೀವನವೇ ಮುಗಿದು ಹೋಯ್ತು ಅನ್ನುವಷ್ಟು ಕಷ್ಟ ಬಂದ್ಬಿಡುತ್ತೆ. ಅಂತ ಸಮಯದಲ್ಲಿ ಬರ್ತಾನಂತೆ ದೇವರು, ಕೃಪೆಯನ್ನು ತೋರ್ತಾನಂತೆ. ಹಾಗಂತ ನಾವು ಕೃಪೆಯನ್ನು ತೋರ್ತಾನೆ ಅಂತ ಸುಮ್ಮನೆ ಕೂತ್ರೆ ಆಗಲ್ಲ. ಒಂದು ನಂಬಿಕೆ ಇರಬೇಕು, ಇನ್ನೊಂದು ಪ್ರಯತ್ನ ಇರಬೇಕು. ಪುರುಷ ಪ್ರಯತ್ನ ಇರಬೇಕು, ನಂಬಿಕೆನೂ ಇರಬೇಕು. ಅವೆರಡು ಇದ್ದಾಗ ಮಾತ್ರ ಅವನ ಕೃಪೆ ಸಿಗತ್ತೆ. ಅದನ್ನೇ ಇಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ. ಆದ್ರಿಂದ ನಂಬಿಕೆ ಬಹಳ ಮುಖ್ಯ. ನಮಸ್ಕಾರಗಳು.
ನಮಸ್ಕಾರಗಳು.